ತುಂಬ ಟೇಸ್ಟ್ ಚೆನ್ನಾಗಿದೆ. ನಾನು ಕನಕಪುರದಿಂದ ಬಂದಿರೋದು. ಕನಕಪುರ ಹೋಗ್ತಾ ಇದ್ದೀನಿ ಅಂದವೆ. ಹೋಗೋ ಟೈಮಲ್ಲಿ ನಾನು ರೆಗ್ಯುಲರಾಗಿ ಈ ಕಡೆ ಬಂದಾಗ, ಮೈಸೂರು ಬಂದಾಗ ರೆಗ್ಯುಲರ್ ಫುಡ್ಡು ಇದು. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ.
ಏನು ತಗೊಂಡಿದ್ದೀರಾ?
ಕ್ಯಾಪ್ಸಿಕಮ್ ಬಜ್ಜಿ.
ಹೆಂಗಿದೆ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಇವರೆಲ್ಲ ಹೇಳಿದ್ ಕೇಳಿ ನಾವೊಂದ್ಸಲ ತಿಂದು ನೋಡೇ ಬಿಡೋಣ ಅಂತ ಬಂದಿದೆ ನಮ್ಮ ಸಿದ್ಧಾರ್ಥ್ ಲೇಔಟಲ್ಲಿ ಲೊಕೇಟ್ ಆಗಿರೋ ಮೈಸೂರು ಬೊಂಬಾಟ್ ಬೋಂಡಾ ಸ್ಟಾಲ್ಗೆ. ಇಲ್ಲಿ ನಾ ಫಸ್ಟ್ ತಗೊಂಡಿದ್ದೆ ಇವರ ಸಿಗ್ನೇಚರ್ ಐಟಮ್ ಆಗಿರೋ ಪೈನಾಪಲ್ ಬಜ್ಜಿ. ಅದನ್ನು ತಿಂದು ನೋಡಿದೆ, it was really good ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾವು ತಗೊಂಡಿದ್ದೆ ಬ್ರೆಡ್ ಬೋಂಡಾ. ಅದನ್ನು ತಿಂದು ನಮ್ಮಮ್ಮ ಏನು ಹೇಳಿದ್ರು ಅಂದ್ರೆ,
ಬೋಂಡ ಮಾತ್ರ ಸೂಪರ್, ಬ್ರೆಡ್ ಬೋಂಡ ಅಂದ್ರೆ.
ಸರಿ ಅಂತ ಹೇಳಿ ನಾವು ನೆಕ್ಸ್ಟ್ ಟ್ರೈ ಮಾಡಿದೆ ಮಶ್ರೂಮ್ ಕಬಾಬ್, ಕ್ಯಾಪ್ಸಿಕಮ್ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ಅಷ್ಟೇ ಅಲ್ಲದೆ ಇವ್ರ ಹತ್ರ ನೀವು ತರಾವರಿ ಬಜ್ಜಿಗಳು ಕೂಡ ನೀವು ಟ್ರೈ ಮಾಡ್ಬೋದು. ಇದನ್ನೆಲ್ಲ ನೀವು ಟೇಸ್ಟ್ ಮಾಡ್ಬೇಕಂದ್ರೆ ನೀವು ಬರ್ಬೇಕಾಗಿರೋದೆ.
ಹಾಂ ಮೇಡಮ್, ಇದು ಮೈಸೂರು ಬೊಂಬಾಟ್ ಬೋಂಡ ಅನ್ನೋ ಶಾಪು. ಇದು ಬನ್ನೂರು ಮೇನ್ ರೋಡು, ಸಿದ್ಧಾರ್ಥ ಲೇಔಟು, ಹೊಸ DC office ಪಕ್ಕ, ಎದುರುಗಡೆ ಗೀತಾ ಸ್ಕೂಲು, ಅಲ್ಲೇ ನಮ್ಮ ಸ್ಟಾಲ್ ಲೊಕೇಟೆಡ್ ಆಗಿದೆ.
ಆ್ಯಂಡ್ ಟೈಮಿಂಗ್ಸ್ ಬಂದು ಈವ್ನಿಂಗ್ 5 PM ಇಂದ ನೈಟ್ 9:30ವರೆಗೂ ಇರ್ತಾರೆ. ಆ್ಯಂಡ್ ಇವರು ಫ್ರಾಂಚೈಸಿ ಕೂಡ ಕೊಡ್ತೀನಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಂತ ಹೇಳಿದ್ರೆ ಇವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. Thank you so much, lots of love, bye.